ನಿಖಿಲ್ ಪರ ಪ್ರಚಾರದಿಂದ ದೂರ ಉಳಿದಿದ್ಯಾಕೆ GTD? ಮಂಗಳೂರಿನಲ್ಲಿ ಶಾಸಕ ಜಿಟಿ Devegowda ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೂ ಸಹ ನನ್ನ ಚುನಾವಣೆ ಪ್ರಚಾರಕ್ಕೆ ಬನ್ನಿ ಅಂತ ಕರೆದಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷನಾಗಿದ್ರು ಕೂಡ ಪ್ರಚಾರದ ಪಟ್ಟಿಯಿಂದ ನನ್ನ ಹೆಸರನ್ನ ತೆಗೆದಿದ್ರು. ದೂರವಾಣಿ ಮೂಲಕವೂ ನನ್ನ ಪ್ರಚಾರಕ್ಕೆ ಬನ್ನಿ ಅಂತ ಕರೆದಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷನನ್ನ ಬಿಟ್ಟೇ ಮಾಡಿದ್ದಾರೆ. ಹೀಗಾಗಿ ಚಾಮುಂಡಿ ಬೆಟ್ಟದಲ್ಲಿ ತಪ್ಪು ಮಾತನಾಡಿಲ್ಲ ಅಂತೇಳಿ ಶಾಸಕ ಜಿಟಿ Devegowda ಮಾತನಾಡಿದ್ದಾರೆ. ಅಂದ್ರೆ ನಿಖಿಲ್ ಪರವಾಗಿ ಪ್ರಚಾರಕ್ಕೆ ನೀವು ಯಾಕೆ ಹೋಗ್ಲಿಲ್ಲ, ಯಾಕೆ ದೂರ ಉಳ್ಕೊಂಡ್ರಿ ಅನ್ನೋ ಪ್ರಶ್ನೆಗೆ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ GTD.
ಎಲ್ಲರೂ ಹೇಳ್ತಾ ಇದ್ದಾರೆ devegowda.
ನೋಡಿ, ಅವರ ನಾನು ಪದೇ ಪದೇ ಸ್ಪಷ್ಟನೆ ಕೊಟ್ಟಿದ್ದೇನೆ. ಅವರಿಂದ ಯಾರಿಂದನೂ ಕೂಡ ಅಭ್ಯರ್ಥಿಯಿಂದಾಗಲಿ, ರಾಜ್ಯಾಧ್ಯಕ್ಷರಾಗಲಿ, ರಾಷ್ಟ್ರಾಧ್ಯಕ್ಷರಾಗಲಿ, ಅವರ ಮನೆಯವರೇ ಆಗಲಿ, ಯಾರೂ ಕೂಡ ನನ್ನನ್ನು ಚುನಾವಣೆಗೆ ನೀವು ಬನ್ನಿ ಅಂತ ಕರೆದಿಲ್ಲ. ಅಷ್ಟೇ ಅಲ್ಲ, ನಾನು ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದರೂ ಕೂಡ ಆ ನಲವತ್ತು ಜನರನ್ನು ಪ್ರಚಾರದ ಪಟ್ಟಿಯಲ್ಲಿ ಹಾಕಿದ್ದಾರೆ ಹೊರತು ನನ್ನನ್ನು ಕೂಡ ಪ್ರಚಾರದ ಪಟ್ಟಿಯಿಂದನೂ ಕೂಡ ತೆಗೆದಿದ್ದಾರೆ. ಆದ್ದರಿಂದ ನಾನು ಭಾಗವಹಿಸಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ, ಯಾರು ಏನು ನನಗೆ ಗೊತ್ತಿಲ್ಲ. ಅವರಂತೂ ಯಾರೂ ಒಂದು ದೂರವಾಣಿ ಮೂಲಕನೂ ಕೂಡ ಕರೆದಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷ ನಾನೇ, ನನ್ನ ಬಿಟ್ಟೇ ಮಾಡಿದ್ದಾರೆ. ಅದು ಯಾ ಏನಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಅವರೇ ಹೇಳಬೇಕು. ನಾನು ಪದೇ ಪದೇ ಸ್ಪಷ್ಟನೆ ಕೊಟ್ಟಿದ್ದೇನೆ.